Hi friends, ಎಲ್ರಿಗೂ ನಮಸ್ಕಾರ. ಈಗ ನಾನು ಹೇಳ್ತಾ ಇದ್ದೇನಪ್ಪ ಅಂದರೆ Excel data validation ನಾನು ಹೇಳ್ತಾ ಇದ್ದೀನಿ. ಸೊ ಡೇಟಾ ವ್ಯಾಲಿಡೇಷನ್ನ ನಾವು ಯಾವ ಥರ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಡೇಟಾ ವ್ಯಾಲಿಡೇಷನಿಗೆ ಫಸ್ಟ್ excel ನ ಓಪನ್ ಮಾಡ್ಕೊಳ್ಳಿ. Excel ಓಪನ್ ಮಾಡ್ಕೊಂಡು ನಾನು ಇಲ್ಲಿ ಒಂದು ಸ್ವಲ್ಪ ಡೇಟಾನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದೇ ಥರನೇ ರೆಡಿ ಮಾಡ್ಕೊಳ್ಳಿ. Student name, place, father name, mobile number ಅಂತ ಕೊಟ್ಟಿದ್ದೀನಿ. ಸೊ ನಾನು ಈಗ ಸ್ಟೂಡೆಂಟ್ಸ್ ನೇಮ್ನ ಹಾಕ್ಬೇಕು, ನನಗೆ ಹತ್ತು ನಂಬರ್ಗಿಂತ ಜಾಸ್ತಿ ಬರಬಾರ್ದು ಅನ್ನೋದಕ್ಕೆ ನಾನು ಇದನ್ನು ಎನೇಬಲ್ ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ಪದೇ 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 ಒಂದು ನಂಬರ್ ಎಕ್ಸ್ಟ್ರಾ ಆದರೂ ಅಥವಾ ಒಂದು ನಂಬರ್ ಕಡಿಮೆ ಆದರೂ ಹತ್ತು ನಂಬರ್ಗಿಂತ ಅದು ತೊಗೊಬಾರ್ದು. ಹಾಗಾಗಿ ನಾನು ಏನು ಮಾಡ್ತೀನಿ, ಈಗ ಮೊಬೈಲ್ ನಂಬರನ್ನು ಫುಲ್ಲು ಕಾಲಮ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಡೇಟಾ ಹೋಗ್ಬೇಕಾಗತ್ತೆ. ಡೇಟಾದಲ್ಲಿ ಡೇಟಾ ವ್ಯಾಲಿಡೇಷನ್ಗೆ ಕೊಡಬೇಕಾಗತ್ತೆ. Data validation ಕೊಟ್ಟಾಗ ರಿಟರ್ನ್ ಇಲ್ಲಿ ಎನಿ ವ್ಯಾಲ್ಯೂ ಅಂತ ಇರೋತಕ್ಕಕ್ಕೆ ನಿಮಗೆ ಟೆಕ್ಸ್ಟ್ ಲೆಂತ್ ಅಂತ ಹಾಕಬೇಕಾಗತ್ತೆ. ಟೆಕ್ಸ್ಟ್ ಲೆಂತ್ ನಾನು ಏನು ಮಾಡ್ತೀನಿ, ಇದರಲ್ಲಿ ಈಕ್ವಲ್ ಟು ಅಂತ ಕೊಡ್ತೀನಿ. ಈಕ್ವಲ್ ಟು ಅಂದರೆ ಯಾಕೆ ಈಕ್ವಲ್, ನನಗೆ ಹತ್ತು ನಂಬರ್ಗಿಂತ ಜಾಸ್ತಿ ಆಗಬಾರ್ದು. ಸೊ ಹತ್ತು ಅಂತ ಕೊಟ್ಟಿದ್ದೀನಿ. ಸೊ ಇಲ್ಲಿ ಎರರ್, ಇದರಲ್ಲಿ ಏನು ಕೊಡಬೇಕಾಗತ್ತೆ, ಪ್ಲೀಸ್ ರೀಡ್ ಅಂತ ಕೊಟ್ಟಿರ್ತೀನಿ. Please enter ten digit digit mobile number, ten digit mobile number ಅಂತ ಕೊಟ್ಟು ನಾನು ಈಗ ಓಕೆ ಅಂತ ಕೊಡ್ತೀನಿ. ಸೊ ಇಲ್ಲಿ ಇಲ್ಲಿ ಟೈಪ್ ಮಾಡ್ಕೊ one two three four five six seven eight nine double zero ಹಾಕಿ ಒನ್ ಜೀರೋ ಒನ್ ಅಂತ ಕೊಡ್ತೀನಿ. ಈಗ ನಾನು ಏನು ಮಾಡ್ತೀನಿ, ಎಂಟರ್ ಹೊಡಿತಿದ್ರೆ ಬರುತ್ತೆ ನೋಡಿ, ಪ್ಲೀಸ್ ರೀಡ್ ಅಂತ ಬರ್ತಿದೆಯಲ್ಲ. ಈಗ ನೋಡಿ ಇಲ್ಲಿ please enter ten digit mobile number. ನಾನು ಇಲ್ಲಿ ಹನ್ನೊಂದು ನಂಬರ್ ಆಯಿತು, ಹಾಗಾಗಿ ಅದು ಏನು ಮಾಡುತ್ತೆ, ಅದು ಕೊಡ್ತಾ ಇಲ್ಲ. ಸೊ ನಾನು ಈಗ ಇಲ್ಲಿ ಒಂದು ನಂಬರ್ನ ಕಡಿಮೆ ಮಾಡ್ತೀನಿ. ಈಗ ನಾನು ಎಂಟರ್ ಹೊಡೆದ್ರೆ ಆಟೋಮೆಟಿಕ್ಲಿ ತಗೊಳುತ್ತೆ. ಈಗ ನಂಬರ್ ನಾನು ಕಡಿಮೆ ಹಾಕ್ತೀನಿ. ಸೊ ಕಡಿಮೆ ಹಾಕಿದ್ರು ಕೂಡ ಅದೇನು ಮಾಡುತ್ತೆ, ಅದು ತೊಗೊಳೋದಿಲ್ಲ. ಅದಕ್ಕೆ ಹತ್ತು ನಂಬರ್ನ ನಾವು ಕೊಡಬೇಕಾಗತ್ತೆ. ಹತ್ತು ನಂಬರ್ಗಿಂತ ಒಂದು ನಂಬರ್ ಜಾಸ್ತಿ ಆದರೂ ಅಥವಾ ಕಡಿಮೆ ಆದರೂ ಕೂಡ ಅದು ತೊಗೊಳೋದಿಲ್ಲ. ಹಾಗಾಗಿ ನಾವು ಇದು Data Validation ನಮಗೆ ಮೊಬೈಲ್ ನಂಬರ್ಗಳು ನಾವೊಂದು ಫಾರಮ್ ಗೀರಮ್ ಏನಾದ್ರು ರೆಡಿ ಮಾಡ್ತೀವಿ ಅಂತ ನಮಗೆ ಏನಾಗುತ್ತೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಒಂಚೂರು thanks for watching.